ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಶಿಗ್ಗಾವಿ ತಾಲೂಕಿನ ತಡಸ ಗ್ರಾಮದ ಮಜೀದ್ ಗಲ್ಲಿ ಓಣಿ ವಾರ್ಡ್ ನಂಬರ್ ಮೂರರಲ್ಲಿ ಮಳೆಯ ಆರ್ಭಟಕ್ಕೆ ಕೆಲವು ಮನೆಗಳು ನೀರಿನಲ್ಲಿ ತುಂಬಿದ್ದಾವೆ. ನಿನ್ನೆ ರಾಜ್ಯದ ಎಲ್ಲಾ ಕಡೆಯೂ ಮುಂಜಾನೆಯಿಂದ ಮಳೆಯಾಗಿದೆ. ಈ ಮಳೆಯಿಂದ ಎಲ್ಲ ರೈತರಿಗೆ ತುಂಬಾ ಖುಷಿಯಾಗಿದೆ. ಇನ್ನು ಕೆಲವೊಬ್ಬರಿಗೆ ಪ್ರಾಣ ಸಂಕಟವಾಗಿದೆ. ತಡಸ ಗ್ರಾಮದ ವಾರ್ಡ್ ನಂಬರ್ ಮೂರಲ್ಲಿ ಬಸರಿಕಟ್ಟಿ ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ. ಆದರೆ ಇವರ ಮನೆಯ ಹಿಂಬಾಗಿಲಿಂದ ಸರಿಯಾದ ಗಟಾರ್ ವ್ಯವಸ್ಥೆ ಇಲ್ಲದಿರೋದ್ರಿಂದ ಮಳೆ ನೀರು ಸಂಪೂರ್ಣವಾಗಿ ಇವರ ಮನೆಯ ಒಳಗಡೆ ನುಗ್ಗಿ ತುಂಬಾ ತೊಂದರೆಯಾಗಿ ಹೊರಹೊಮ್ಮಿದೆ. ಈ ಕುಟುಂಬದ ಸದಸ್ಯರು ಮಳೆ ನೀರನ್ನ ಹೊರಹಾಕಲು ಹರಸಾಹಸ ಪಟ್ಟಿದ್ದಾರೆ. ಅದೇ ರೀತಿ ಕುಟುಂಬದ ಎಲ್ಲ ಸದಸ್ಯರು ಗ್ರಾಮ ಪಂಚಾಯಿತಿ ವಾರ್ಡಿನ ಸದಸ್ಯರಿಗೆ ಹಾಗೂ ಗ್ರಾಮದ ಅಧ್ಯಕ್ಷರಿಗೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೂರನೇ ವಾರ್ಡಿನ ಸದಸ್ಯರುಗಳು ಆದ ಪ್ರಭು ನಂಜಪ್ಪ ಅವರು ಶೋಭಾ ಹಲಗೂರು, ಅಹಮದ್ ಬಾಷಾ ಬೆಳಗಲಿ ಇವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸ್ಥಳೀಯರು, ನಮಗೆ ಸರಿಯಾದ ಗಟಾರ್ ವ್ಯವಸ್ಥೆ ಇಲ್ಲ, ಅದಕ್ಕೆ ಮಳೆಯ ಸಂಪೂರ್ಣ ನೀರು ಮನೆಯೊಳಗೆ ನುಗ್ಗಿ ನಮಗೆ ತುಂಬಾ ಅನಾನುಕೂಲವಾಗಿದೆ. ಅದಕ್ಕೆ ದಯವಿಟ್ಟು ಪಂಚಾಯಿತಿ ಸಿಬ್ಬಂದಿಯವರು ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಬೇಕು ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಮಳೆಯ ನೀರು ಸಂಪೂರ್ಣವಾಗಿ ಮನೆಯ ಒಳಗಡೆ ನುಗ್ಗಿದಾಗ ಏನಾದರೂ ಕರೆಂಟ್ ಅರ್ಥಿಂಗ್ ಆಗಿ ಅನಾಹುತವಾದರೆ ಮನೆಯ ಎಲ್ಲಾ ಸದಸ್ಯರು ಪ್ರಾಣವನ್ನ ಕಳೆದುಕೊಳ್ಬೇಕಾಗುತ್ತೆ. ಒಂದು ವೇಳೆ ಹೀಗಾದ್ರೆ ಇದಕ್ಕೆ ಪಂಚಾಯಿತಿ ಸಿಬ್ಬಂದಿಯವರೇ ನೇರ ಹೊಣೆಗಾರರಾಗ್ತಾರೆ ಎಂದು ಕುಟುಂಬದ ಸದಸ್ಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಸರಿಯಾದ ಗಟಾರ್ ವ್ಯವಸ್ಥೆ ಮಾಡಿ ಮಳೆ ನೀರನ್ನ ಹೋಗಲು ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿದ್ರು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ಶಿಗ್ಗಾಂವಿ ತಾಲೂಕಿನ ತಡಸ ಗ್ರಾಮದ ಗ್ರಾಮ ಪಂಚಾಯತ್ಗೆ ವ್ಯಾಪ್ತಿಗೆ ಒಳಪಡುವ ವಾರ್ಡ್ ನಂಬರ್ ಮೂರು ಮತ್ತು ಮಸ್ಜಿದ್ ಗಲ್ಲಿ ಓಣಿ. ಈ ವಾರ್ಡಿನ ಸದಸ್ಯರುಗಳಾದ ಪ್ರಭು ನಂಜಪ್ಪನವರು ಹಾಗೂ ಅಹಮದ್ ಬಾಷಾ ಬೆಳಗಲಿ, ಶೋಭಾ ಹುಲ್ಗೂರು ಹಾಗೂ ಬಸನ್ ಬಸಣ್ಣ ಅಂತೇಳಿ ಇವರು ನಾಲ್ಕು ಮಂದಿಲಿ ಸದಸ್ಯರಿದ್ದಾರೆ ಈ ವಾರ್ಡ್ನಲ್ಲಿ. ಆದ್ರೆ ಏನಪ್ಪ ವಿಷಯ ಅಂತಂದ್ರೆ, ಇವತ್ತು ಮುಂಜಾನೆಯಿಂದ ಸತತವಾಗಿ ಎಲ್ಲ ಕಡೆ ಮಳೆ ಆಗ್ತಾ ಇದೆ, ರಾಜ್ಯದ ಎಲ್ಲ ಕಡೆ ಮಳೆ ಆಗ್ತಾ ಇದೆ. ಆದ್ರೆ ಈ ಮಳೆಯ ಅಭಾವದಿಂದ ಇಲ್ಲಿ ವಾರ್ಡ್ ನಂಬರ್ ಮೂರಿನಲ್ಲಿ ಕೆಲವೊಂದು ಸಮಸ್ಯೆಗಳಾಗಿವೆ. ಆ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಆ, ಬಸ್ಸಿಗಟ್ಟಿ ಫ್ಯಾಮಿಲಿ, ಇಲ್ಲಿ ಒಂದು ನಾಲ್ಕು ಕುಟುಂಬ ಇದೆ. ಈ ಬಸ್ಸಿಗಟ್ಟಿ ಫ್ಯಾಮಿಲಿ ಒಳಗೆ ಮಳೆ ನೀರು ನೀರು ನುಗ್ಗಿ ಸುಮಾರು ತೊಂದರೆ ಮಾಡಿದೆ. ಆದ್ರೆ ಇನ್ನು ಮಟನು ಇಲ್ಲಿ ಯಾವ ಒಬ್ಬ ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ ಬಂದು ಇಲ್ಲಿ ಏನು ಸಮಸ್ಯೆನ ಆಲೈಸಿಲ್ಲ. ಇದೇ ರೀತಿ ಆದ್ರೆ ಇಲ್ಲಿ ನೀರು ಹೋಗಿ ಸಮಸ್ಯೆ ಆಗಿದೆ. ಮುಂದೆ ಏನಾದ್ರೂ ಯಾರಿಗಾದ್ರೂ ಜೀವ ಅನಾಹುತ ಆದ್ರೆ ಯಾರು ಜವಾಬ್ದಾರರು? ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ದಯವಿಟ್ಟು ಈ ವಾರ್ಡಿನ ಸದಸ್ಯರುಗಳಾದ ಪ್ರಭು ನಂಜಪ್ಪನವರು, ಅಹಮದ್ ಬಾಷಾ ಬೆಳಗಲಿ ಹಾಗೂ ಶೋಭಾ ಹುಲ್ಗೂರು ಅವರು ಆದಷ್ಟು ಬೇಗ ಈ ಸಮಸ್ಯೆನ ಇಲ್ಲಿ ಬಂದು ಬಗೆಹರಿಸಿ ಇಲ್ಲಿ ಗಟಾರಗಳನ್ನು ಮಾಡಿ, ಗಟಾರಗಳನ್ನು ಮಾಡಿದ್ರೆ ನೀರು ತನ್ ತಾನೇ ಹರಿದು ಹೋಗಿ ಇಲ್ಲಿ ಆದಷ್ಟು ಕುಟುಂಬಗಳು ಆರಾಮಾಗಿರ್ತವೆ. ನಿಮ್ಗೆ ಕಣ್ಣು ಮುಂದೆ ತೋರಿಸ್ತೇವೆ ಈ ಮಳೆಯ ನೀರು ಈ ಮನೆಯೊಳಗೆ ಎಷ್ಟು ನುಗ್ಗಿದೆ ಅಂತ ನೀವೇ ಕಣ್ಣಾರೆ ನೋಡಿ ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ಈಗ ತಾನೇ ಹೇಳ್ದ ಹಾಗೆ ಬಸರಿಕಟ್ಟಿ ಫ್ಯಾಮಿಲಿ ಒಳಗೆ ಮಳೆ ನೀರು ನುಗ್ಗಿ ಏನೇನು ತೊಂದರೆ ಆಗಿದೆ ನಿಮ್ ಕಣ್ಣಾರ್ ತೋರಿಸ್ತಾ ಇದೀವಿ ಪ್ರಿಯ ವೀಕ್ಷಕರೇ. ನೋಡಿ, ಇದು ಕಾಣ್ತಿದೆ ಅಲ್ಲ, ಇದು ಒಂದು ಬಸರಿಕಟ್ಟಿ ಒಂದು ಕುಟುಂಬ ಇದು. ಈ ಕುಟುಂಬದೊಳಗೆ ಮುಂಜಾನೆ ಮಳೆಯಾಗಿ ಇಷ್ಟು ಮನೆ ತುಂಬಾ ನೀರು ಹೋಗಿದೆ. ಆದ್ರೆ ಯಾರು ಕೂಡ ಇನ್ನೂ ಮಟ್ಟ ಬಂದು ಇಲ್ಲಿ ಒಬ್ಬರು ಈ ಸಮಸ್ಯೆ ಏನಂತ ಹೇಳಿ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ ಇಲ್ಲಿ ಸಮಸ್ಯೆಗೆ ನಿಮ್ಗೆ ಯಾರು ಕಣ್ಣ ಕಾಣ್ತಾ ಇಲ್ವಾ? ಅದು ಯಾರು ನಿಮ್ಗೆ ಫೋನ್ ಮಾಡಿ ಹೇಳಿಲ್ವಾ? ಸದಸ್ಯರುಗಳು, ಈ ವಾರ್ಡಿನ ಮೆಂಬರ್ಗಳು ಎಲ್ಲಿದ್ರು ಎಲ್ಲಾರು ಇಲ್ಲಿ ಬಂದು ಸಮಸ್ಯೆನ ನೋಡಿ ನೋಡಿ ಸಮಸ್ಯೆನ ಬಗೆಹರಿಸಿ. ಪಾಪ ಈ ತರ ಇವರು ನೀರು ಇಲ್ಲಿ ನುಗ್ಗಿದ್ರೆ ಯಾವ ರೀತಿ ಜೀವನ ಮಾಡ್ಬೇಕು? ನಿಮ್ಮ ಮನೇಲಿ ಈ ತರ ನೀರು ಬಂದ್ರೆ ನೀವು ಸುಮ್ಮನೆ ಇರ್ತೀರಾ? ಹಾ, ನಿಮ್ ಕೈಲಿ ಅಧಿಕಾರ ಇದೆ, ನಿಮ್ ಕೈಲಿ ಮಾಡುವ ಒಂದು ಸಾಮರ್ಥ್ಯ ಇದೆ. ದಯವಿಟ್ಟು ಈ ಸಮಸ್ಯೆನ ಒಂದು ನೋಡ್ಕೊಂಡು ದಯವಿಟ್ಟು ಇಲ್ಲಿ ಏನು ಅನ ತೊಂದರೆ ಆಗ್ತಾ ಇದೆ ಇದರ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಏನ್ ತೊಂದರೆ ಆಗಿದೆ ಅವ್ರನ್ನೇ ಕೇಳೋಣ. ಅಮ್ಮ ನಮಸ್ತೆ, ಇಲ್ಲಿ ಮಳೆ ನೀರು ಬಂದಿದೆಯಲ್ಲ, ಯಾಕೆ ಏನ್ ಏನ್ ತೊಂದರೆ ಆಗ್ತಾ ಇದೆ?
ಏನು ನೀರು ಮನ್ಯಾಗ ಬಂದ್ರೆ ಏನು ಮಾಡ್ಬೇಕ್ರಿ? ಕೆಲಸ ಇಲ್ಲ, ಏನಿಲ್ಲ. ಮುಂಜಾನೆ ಏಳು ಒಂಬತ್ತು ಗಂಟೆ ನಿಂತ್ರ ಮಳಿ ಚಾಲು ಆಗೈತಿ.
ಹಾ ಹಾ ನೀವು ಬೆಳಗಿಂದ ಏನು ನಾಷ್ಟ ಆಗ್ಲಿ ಊಟ ಆಗ್ಲಿ ಏನ್ ಮಾಡಿಲ್ಲ?
ಯಾರು ಏನೂ ಇಲ್ರಿ. ಒಲಿ ಹಚ್ಚಿಲ್ಲ ನಾವು. ಒಲ್ಯಾಗ ನೀರು ಹೋಗ್ಯಾವ, ಒಲಿ ಹಚ್ಚಿಲ್ಲ.
ಹಾ ರೀ. ಇನ್ ಇನ್ನು ಮೇಡಮ್ ನಿಮ್ಗೆ ಇಲ್ಲಿ ಈ ವಾರ್ಡಿನ ಮೆಂಬರ್ ಆಗ್ಲಿ ಅಧ್ಯಕ್ಷರು ಯಾರು ಬಂದಿಲ್ರಿ?
ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ, ಏನೂ ನೋಡೇ ಇಲ್ಲ ಅವರು.
ಹಾ ರೀ.
ಇನ್ನೂ ನೀರು ಭಾಳ, ಇನ್ನೂ ಮಳೆ ಬಂದ್ರೆ ಭಾಳ ಬರಾಕ್ತಿತ್ತು ನೀರು.
ಹಾ ಹಾ
ಈಗ ಸ್ವಲ್ಪ ಕಮ್ಮಿ ಐತಿ.
ಹಾ
ಹಾಂ, ಯಾರೂ ಯಾವ್ದು ಮೆಂಬರ್ ಬಂದಿಲ್ಲ, ಯಾರೂ ನೋಡಿಲ್ಲ ಬಂದು.
ಹೌದು. ಪ್ರೇಕ್ಷಕರು ನೋಡಿದ್ರಲ್ಲ, ಇಲ್ಲಿನ ಒಬ್ಬ ಬಸ್ಸಿಗಟ್ಟಿ ಫ್ಯಾಮಿಲಿ ಒಬ್ಬ ಸದಸ್ಯರಾದಂತ ಒಬ್ಬ ತಾಯಿಯವರು ಇಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತದೆ ಹೇಳಿದ್ರೆ ಯಾರು ಕೂಡ ಬಂದು ಸಮಸ್ಯೆ ಆಲೈಸ್ತಾ ಇಲ್ಲ. ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸ್ವಲ್ಪ ಗಮನ ಕೊಟ್ಟು ಈ ಬಸ್ಸಿಗಟ್ಟಿ ಫ್ಯಾಮಿಲಿ ಅಷ್ಟೇ ಅಲ್ಲ, ಸುಮಾರು ಫ್ಯಾಮಿಲಿ ಇದಾವೆ ಇದಾವೆ ಇಲ್ಲಿ ಮಳೆ ನೀರು ಹೊಕ್ಕಿ ತುಂಬಾ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಸಮಸ್ಯೆ ಆದಷ್ಟು ಬೇಗ ಬಗೆಹರಿಸಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಆಗಿರುವ ಪರಿಸ್ಥಿತಿ ನಿಮ್ಮ ಮನೆಯಲ್ಲೂ ಕೂಡ ಆಗ್ಬಹುದು. ಅದಕ್ಕಾಗಿ ಅಹ್ಮದ್ ಬಾಷಾ ಬೆಳಗಲಿ, ಪ್ರಭು ನಂಜಪ್ಪನವರು, ಶೋಭಾ ಹುಲ್ಗುರವರು, ನೀವು ಇದೇ ವಾರ್ಡಿನ ಮೆಂಬರ್ಗಳು ಇಲ್ಲಿ ಓಟ್ ಕೇಳಿರಿ, ಜನರ ಸಮಸ್ಯೆಗಳನ್ನ ಸ್ಪಂದನೆ ಮಾಡಿ ಸಮಸ್ಯೆನ ಸಾಲ್ವ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನಾವು ಹೇಳ್ದಾಗೆ ಇಲ್ಲಿ ಬಸ್ಸಿಕಟ್ಟಿ ಫ್ಯಾಮಿಲಿ ಒಳಗೆ ಮಳೆ ನೀರು ನುಗ್ಗಿದೆ. ಆ ಫ್ಯಾಮಿಲಿಯ ಸದಸ್ಯರಂತ ಏನ್ ಹೇಳ್ತಾನೆ ಅವನೇ ಕೇಳೋಣ. ಸರ್ ನಮಸ್ತೆ, ಇಲ್ಲಿ ಬೆಳಗಿಂದ ಮಳೆ ಆಗ್ತಾ ಇದೆಯಲ್ಲ, ನಿಮ್ಮ ಮಳೆ ನೀರು ಒಳ ಹೊಕ್ಕಿದೆ, ಏನ್ ಸಮಸ್ಯೆ ಆಗಿದೆ ಇಲ್ಲಿ?
ಸರ್, ಇದು ಏನಾಗಿದೆ ಅಂದ್ರೆ ಹಿಂದ್ಗಡೆ ಎಲ್ಲ ಕಾಲುವೆ ಎಲ್ಲ ಬ್ಲಾಕ್ ಆಗಿದೆ ಬ್ಲಾಕ್ ಆಗಿದೆ. ಅದರ ಸಲುವಾಗಿ ನಾವು ಗ್ರಾಮ ಪಂಚಾಯತಿ ಮೆಂಬರ್ಸ್ಗೆ ಎಲ್ಲ ಕಾಲ್ ಮಾಡಿದ್ವಿ. ಮಾಡಿದ ಮೇಲೆ ಅವ್ರು ಏನು ಹೇಳ್ತಾ ಇದ್ದಾರೆ, ಅದು ನೀರು ಬರೋದೇ, ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ. ಆ ನೀರು ಬರೋದಕ್ಕೆ ಏನು ಪರಿಹಾರನೇ ಇಲ್ವಾ? ಅದಕ್ಕೆ ಏನು ರೆಸ್ಪಾನ್ಸಿಬಿಲಿಟಿ ಇಲ್ವಾ? ಈಗ ನಾವು ಬಡವ್ರ ಫ್ಯಾಮಿಲಿ ಅವ್ರು ಏನ್ ಮಾಡ್ಬೇಕು? ನೀರ್ ಮನೆಯಲ್ಲಿ ನೀರ್ ಬಂದ್ರೆ ನಾವೇನ್ ರೋಡಲ್ಲಿ ಬರ್ಬೇಕಾ, ಇಲ್ಲ ಪಂಚಾಯತಿಗೆ ಹೋಗ್ಬೇಕು?
ನೀವು
ಯಾರು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ? ಓಟ್ ಕೇಳಕ್ಕೆ ಎಲ್ಲಾರು ಬರ್ತೀರಿ ನೀವು. ಆ ಇದು ನೀರ್ ಬಂದ್ರೆ ಯಾರು ಮಾಡ್ಬೇಕು ಇದಕ್ಕೆ? ಆ ಏನು ಇದಿಲ್ವಾ, ಪರಿಹಾರನೇ ಇಲ್ವಾ? ಆಧಾರ ಹೇಳ್ಬಿಡಿ. ಫೋನ್ ಮಾಡಿದ್ರೆ ಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಮಳಿ ನೀರ್ ಎಲ್ಲ ಕಡಿಮೆ ಆದ್ಮೇಲೆ ಬಂದ್ರೆ ಅವ್ರಿಗೆ ಏನ್ ಗೊತ್ತಾಗುತ್ತೆ, ಏನ್ ಪ್ರಾಬ್ಲಮ್ ಇದೆ ಅಂತ? ಏನ್ ಹೇಳ್ಬೇಕು ನಾವು ಇವಾಗ?
ನೀವು ಬೆಳಗ್ಗೆಯಿಂದ ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀರಾ?
ಹಾ, ಮಾಡ್ತಾ ಇದ್ದೇವಿ, ಎಲ್ಲರಿಗೂ ಕಾಲ್ ಮಾಡ್ತಾ ಇದ್ದೇವಿ.
ಅವ್ರು ಅವ್ರೇನ್ ಹೇಳ್ತಾ ಇದ್ದಾರೆ?
ಅವ್ರು ಏನ್ ಹೇಳ್ತಾ ಇದ್ದಾರೆ ಅದೇ ಹೇಳ್ತಾ ಇದ್ದಾರೆ, ನೀರ್ ಮಳೆ ಬಂದ್ಮೇಲೆ ನೀರ್ ಬರೋದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದ್ ನೀರ್ ಬರಬಾರ್ದು ಅಂತ ಹೇಳಿ ಅದಕ್ಕೆ ಏನ್ ಮಾಡ್ಬೇಕಂತ ಹೇಳಿ ಅದು ಯೋಚನೆ ಮಾಡೋಕೆ ಏನು ಪಾಸಿಬಲ್ ಇಲ್ವಾ ಅದು?
ಅಲ್ಲ, ಈ ವಾರ್ಡಿನ ಸದಸ್ಯರು ಯಾರು?
ಏನ್ ನೀರ್ ಈ ವಾರ್ಡಿನ ಸದಸ್ಯರು ನೋಡಿ, ಪ್ರಭು ನಂಜಪ್ಪನವರು ಇದ್ದಾರೆ, ಆಮೇಲೆ ಅಹಮದ್ ಬಾಷಾ ಬಳಗಲ್ ಇದ್ದಾರೆ, ಹಾಗಾಗಿ ಶೋಭಾ ಶೋಭಾ ಅವರು ಇದ್ದಾರೆ, ಆಮೇಲೆ ಅವರು ಬ ಬಸ್ನು ಅಂತ ಹೇಳಿ ಇದ್ದಾರೆ, ಅವ್ರ ಹೆಂಡತಿನೂ ಇದ್ದಾರೆ.
ಹ್ಮ್ ಹ್ಮ್ ಹಾ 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 ಓಕೆ, ನೋಡಿದ್ರಲ್ಲ, ಮುಂಜಾನೆಯಿಂದ ಅವ್ರಿಗೆ ಸುಮಾರು ಸಲ ಕಾಲ್ ಮಾಡಿ ಸಮಸ್ಯೆನ ಹೇಳಿದ್ದಾರೆ.
ಅವ್ರು ಯಾರು ಇಲ್ಲೇ ಇಲ್ಲ ಇಲ್ಲಿ.
ಆದ್ರೆ ಅವ್ರು ಅವರು ಏನ್ ಹೇಳ್ತಾರೆ ಅಂದ್ರೆ, ಮಳೆ ನೀರು ಒಳಗ್ ಬರುತ್ತೆ ಕಾಮನ್, ಮಳೆ ನೀರು ಹೋದ್ಮೇಲೆ ನಾವು ಬಂದ್ ಸಮಸ್ಯೆನ ಬಗೆಹರಿಸ್ತೇವೆ ಅಂತ ಹೇಳ್ತಿದ್ದಾರೆ. ಅಲ್ಲ, ನಿಮ್ಗೆ ಹೇಳಕ್ ಸ್ವಲ್ಪ ಆದ್ರೂ ನಿಮ್ ಮನಸ್ಸಾಕ್ಷಿ ಅನ್ನೋದಿಲ್ವಾ? ಇಷ್ಟು ಸಮಸ್ಯೆ ಆಗಿ ಇಲ್ಲಿ ಒಂದು ಚಿಕ್ಕ ಮಕ್ಕಳನ್ನ ಹಿಡಿದು ಮುಂಜಾನೆ ಸತತವಾಗಿ ಒಂದು ಮನೆಯಿಂದ ನೀರು ತೆಗಿತಾ ಇದ್ದಾರೆ. ಬೆಳಗ್ಗೆಯಿಂದ ಪಾಪ ಅವ್ರು ಚಾ ಆಗ್ಲಿ ಒಂದು ನಾಷ್ಟ ಆಗ್ಲಿ ಏನು ತಿಂದಿಲ್ಲ. ಆದ್ರೆ ನೀವು ಆರಾಮಲ್ಲಿ ಕುಂತ್ಕೊಂಡು ಸಮಸ್ಯೆನ ಫೋನಲ್ಲಿ ಕೇಳ್ತಾ ಇದ್ರಲ್ಲ, ಬಂದು ಸಮಸ್ಯೆ ನೋಡಿ ಗೊತ್ತಾಗುತ್ತೆ. ಆ ಅಷ್ಟು ನಿಮ್ಗೆ ಎಷ್ಟು ಕಾಲ್ ಮಾಡಿ ಹೇಳಿದ್ರೆ ನಿಮ್ಗೆ ಸ್ವಲ್ಪ ಅನ್ಸುದಿಲ್ವಾ? ಓಟ್ ಕೇಳ್ತೀರಾ, ಬಂದು ಸಮಸ್ಯೆನ ಬಗೆಹರಿಸಿ. ಇಷ್ಟು ಹೇಳಿ ಇನ್ನೂ ಇನ್ನು ಇವಾಗ ತಾನೇ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ. ದಯವಿಟ್ಟು ಈ ವಾರ್ಡಿನ ಮೆಂಬರ್ಗಳು ಯಾರದ್ರಿ ಅವ್ರು ದಯವಿಟ್ಟು ಇಲ್ಲಿ ಬಂದು ಒಂದು ಗಟಾರ ವ್ಯವಸ್ಥೆ ಮಾಡಿ ಆ ನೀರು ಹೋಗಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟು ಅವ್ರು ಮುಂದಿನ ದಿನಗಳಲ್ಲಿ ಅವರು ಸುಖ ನೆಮ್ಮದಿಯಾಗಿ ಜೀವನ ಮಾಡಬೇಕು. ಅದು ನಿಮ್ಮ ಕರ್ತವ್ಯ, ಅದು ನಿಮ್ಮ ಒಂದು ಕೆಲಸ. ದಯವಿಟ್ಟು ಅದನ್ನ ಮಾಡಿ ಅಂತ ಹೇಳ್ತಾ ಇದು T V twenty four news Kannada, Haveri. Prabhu.
Prabhakar E Betadura, T V twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.